ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Russia ಅಧ್ಯಕ್ಷ Vladimir Putin ಅಮೆರಿಕ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ಇದೇ ಕಾರಣಕ್ಕೆ ಭೀಕರ ಯುದ್ಧಕ್ಕೂ ತಯಾರಿ ನಡೆಸಿದ್ದಾರೆ. ಈಗಾಗಲೇ Russia ಸೇನೆಯಿಂದ ಯುಕ್ರೇನ್ ಮೇಲೆ ದಾಳಿ ನಡೀತಾ ಇದೆ. ಹೀಗಿದ್ದಾಗಲೇ ಅಮೆರಿಕ ಮಾತ್ರ ತನ್ನ ಶತ್ರು ಯುಕ್ರೇನ್ಗೆ ಬೆಂಬಲವನ್ನ ನೀಡ್ತಾ ಇದೆ ಅನ್ನೋದು ಪುಟಿನ್ ಅವರ ಕೋಪಕ್ಕೆ ಕಾರಣವಾಗಿದೆ. ಇದೇ ಸಮಯದಲ್ಲಿ Russia ಅಧ್ಯಕ್ಷ Vladimir Putin ಏನ್ ಮಾಡಿದ್ದಾರೆ ಗೊತ್ತಾ? ಇದು ಇಡೀ ಪ್ರಪಂಚವೇ ನಡುಗುವಂತಹ ಸುದ್ದಿ. ಯುಕ್ರೇನ್ ಹಾಗೆ Russia ಸಂಬಂಧ ಹಳಸಿ ಹೋಗಿ ಎರಡು ವರ್ಷ ಕಳೆದಿದೆ. ಇಬ್ರು ಈಗ ಘೋರ ಯುದ್ಧ ನಡೆಸ್ತಾ ಇದ್ದಾರೆ. ಇಂತಹ ಸ್ಥಿತಿಯಲ್ಲಿ Russia ರಾಜಧಾನಿಯ ಮೇಲೆ ದಾಳಿ ಕೂಡ ನಡೆದಿತ್ತು. ಹಾಗೆ ಅಮೆರಿಕ ಕೂಡ ಸುಖ ಸುಮ್ಮನೆ Russia ವಿಚಾರದಲ್ಲಿ ಕೈ ಹಾಕ್ತಾ ಇದೆ ಎಂಬ ಕೋಪ ಕೂಡ ಪುಟಿನ್ ಅವರಿಗೆ ಕಾಡ್ತಾ ಇದೆ. ಇದನ್ನ ಹೀಗೆ ಬಿಟ್ರೆ ಮುಂದೆ Russia ಗೆ ಸಮಸ್ಯೆ ಗ್ಯಾರಂಟಿ ಅನ್ನೋದು ಪುಟಿನ್ ಅವರ ವಾದ. ಹೀಗಾಗಿ ಇದೀಗ ಅಮೆರಿಕ ಸೇರಿದಂತೆ Russia ಶತ್ರುಗಳಿಗೆ ಬುದ್ಧಿಯನ್ನ ಕಲಿಸಲು Vladimir Putin ಸೇನಾಪಡೆ ತಮ್ಮ ಬಳಿ ಇರುವ ಭಯಾನಕ ಅಸ್ತ್ರವನ್ನ ಹೊರತೆಗಿತಾ ಇದೆ. ಅದರಲ್ಲೂ ಕೂಡ ನ್ಯೂಕ್ಲಿಯರ್ ಅಂದ್ರೆ ಪರಮಾಣು ಅಸ್ತ್ರದ ಬಳಕೆಗೂ Russia ಪೂರ್ವ ಸಿದ್ಧತೆಯನ್ನು ಆರಂಭಿಸಿದೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು Russia ಬಳಿ ಭಯಾನಕ ಅಣ್ವಸ್ತ್ರಗಳು ಇದ್ದು ಈ ವಿಚಾರದಲ್ಲಿ ಅಮೆರಿಕ ಮೀರಿಸಿ ನಿಂತಿದೆ Russia. ಇದೇ ಕಾರಣಕ್ಕೆ ಶತ್ರು ಪಡೆಗೆ ಕೂಡ ಭಯ ಶುರುವಾಗಿದೆ. ಯಾಕಂತಂದ್ರೆ ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಯುದ್ಧ ಕೈಮೀರಿ ಹೋದ್ರೆ ಯುಕ್ರೇನ್ ವಿರುದ್ಧ Russia ಸೇನೆಯಿಂದ ಅಣ್ವಸ್ತ್ರ ಅಂದ್ರೆ ನ್ಯೂಕ್ಲಿಯರ್ ಬಾಂಬ್ಗಳ ಬಳಕೆ ಆಗಬಹುದಾ ಎಂಬ ಆತಂಕ ಸೃಷ್ಟಿಯಾಗಿದೆ. ಇನ್ನು ದಿಢೀರ್ ಅಂತ ಪುಟಿನ್ ಅವರು Russia ಸೇನೆಯ ಬಳಿ ಇರುವಂತಹ ಅಣ್ವಸ್ತ್ರಗಳನ್ನ ಪರಿಶೀಲನೆ ಮಾಡಿ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಲ್ಲದೆ ನ್ಯೂಕ್ಲಿಯರ್ ಬಾಂಬ್ಗಳನ್ನ Russia ಸನ್ನದ್ಧ ಸ್ಥಿತಿಯಲ್ಲಿ ಇಡ್ತಾ ಇದೆ ಎಂಬ ಆರೋಪಗಳು ಕೂಡ ಕೇಳಿ ಬಂದಿದೆ. ಇನ್ನು ಅಮೆರಿಕ ವಿರುದ್ಧ ಹೇಗೆ Russia ರೊಚ್ಚಿಗೇಳಲು ಕಾರಣವೇ ಯುಕ್ರೇನ್ಗೆ ಮಾಡಿರುವಂತಹ ಸಹಾಯ. ಈಗಾಗಲೇ ದೊಡ್ಡ ಮೊತ್ತದ ಪರಿಹಾರದ ಪ್ಯಾಕೇಜ್ ಘೋಷಣೆ ಮಾಡಿರುವ ಅಮೆರಿಕ ಯುಕ್ರೇನ್ ಸೇನೆಗೆ ಲಕ್ಷಾಂತರ ಕೋಟಿ ರೂಪಾಯಿ ದೇಣಿಗೆ ರೂಪದಲ್ಲಿ ನೀಡಿದೆ. ಅಲ್ಲದೆ ಅತ್ಯಾಧುನಿಕ ಶಸ್ತ್ರಾಸ್ತ್ರ ಕೂಡ ಅಮೆರಿಕ ರವಾನಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇದು ಮತ್ತೊಮ್ಮೆ Russia ಸೇನೆ ಹಾಗೂ Russia ಅಧ್ಯಕ್ಷರ ಪಿತ್ತವನ್ನ ನೆತ್ತಿಗೇರುವಂತೆ ಮಾಡಿತ್ತು. ಈ ಎಲ್ಲಾ ಬೆಳವಣಿಗೆಗಳು ನಡೆದು ಇನ್ನೂ ಕೆಲವೇ ದಿನಗಳು ಕಳೆದಿವೆ ಅಷ್ಟೇ. ಅಷ್ಟರಲ್ಲೇ Russia ತನ್ನ ಬಳಿ ಇರುವಂತಹ ಪರಮಾಣು ಅಸ್ತ್ರಗಳನ್ನ ಹೊರಗೆ ತೆಗೆದು ಒಂದು ಪೋಸ್ಟ್ ಕೊಟ್ಟಿದೆ. Vladimir Putin ಐದನೇ ಬಾರಿಗೆ Russia ದ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸಿದ್ದಾರೆ. ಯುಕ್ರೇನ್ನಲ್ಲಿ Russia ದ ಯುದ್ಧದಿಂದಾಗಿ ಯುನೈಟೆಡ್ ಸ್ಟೇಟ್ಸ್ ಮತ್ತು ಇತರ ಹಲವಾರು ಪಾಶ್ಚಿಮಾತ್ಯ ದೇಶಗಳು ಈ ಸಮಾರಂಭವನ್ನು ಬಹಿಷ್ಕರಿಸಿದ್ವು. Vladimir Putin ಅಧಿಕಾರ ಗ್ರಹಣ ಸಮಾರಂಭದಲ್ಲಿ ಭಾರತದ ಪರವಾಗಿ ರಾಯಭಾರಿ ವಿನಯ್ ಕುಮಾರ್ ಪ್ರತಿನಿಧಿಸಿದ್ರು. ಐದನೇ ಬಾರಿ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸಿದ Vladimir Putin ಮುಂದಿನ ಆರು ವರ್ಷಗಳ ಅವಧಿಗೆ Russia ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಲಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ Russia ದ ಅಧ್ಯಕ್ಷ ಅಥವಾ ಪ್ರಧಾನಮಂತ್ರಿಯಾಗಿ ಪುಟಿನ್ ಅಧಿಕಾರದಲ್ಲಿದ್ದಾರೆ. ಇನ್ನು ಪುಟಿನ್ ಈಗಾಗಲೇ ನಾಲ್ಕು ಬಾರಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ತಮ್ಮ ನಲವತ್ತೇಳನೇ ವಯಸ್ಸಿನಲ್ಲಿ ಎರಡು ಸಾವಿರದಲ್ಲಿ ಅವರು ಐವತ್ತೆರಡು ಪಾಯಿಂಟ್ ಒಂಬತ್ತು ನಾಲ್ಕು ಶೇಕಡರಷ್ಟು ರಷ್ಯನ್ನರ ಬೆಂಬಲವನ್ನು ಪಡೆದು ಅಧ್ಯಕ್ಷ ಪದವಿಗೆ ಏರಿದ್ರು. ಇನ್ನು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಸಮಯದಲ್ಲಿ ಈಗ ಎಪ್ಪತ್ತೊಂದು ವರ್ಷ ವಯಸ್ಸಿನ ಪುಟಿನ್ ಆರು ವರ್ಷಗಳ ಅವಧಿಗೆ ದಾಖಲೆಯ ಅಂದರೆ ಹೆಚ್ಚಿನ ಎಂಬತ್ತೇಳು ಪಾಯಿಂಟ್ ಎರಡು ಎಂಟು ಪ್ರತಿಶತ ಮತಗಳಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು Russia ದಲ್ಲಿ ಎಂಟನೇ ಅಧ್ಯಕ್ಷೀಯ ಚುನಾವಣೆಗೆ ಭಾರತದಿಂದಲೂ ಮತದಾನ ಪ್ರಕ್ರಿಯೆ ನಡೆದಿತ್ತು. ಸುಮಾರು ಅರವತ್ತು ರಷ್ಯನ್ ಮತದಾರರು ತಮ್ಮ ಮತದಾನದ ಹಕ್ಕಿನಿಂದ ದೂರವಿದ್ರು. ಈ ಮತದಾರರು ಭಾರತದಲ್ಲಿ ವೋಟ್ ಹಾಕಿದ್ರು. ಜಮ್ಮು ಮತ್ತು ಕಾಶ್ಮೀರದ ಪೂಂಚ್ ಜಿಲ್ಲೆಯಲ್ಲಿ ಭಯೋತ್ಪಾದಕರು ಭಾರತೀಯ ವಾಯುಪಡೆಯ ಬೆಂಗಾವಲು ಪಡೆಯ ಮೇಲೆ ಹೊಂಚು ಹಾಕಿ ದಾಳಿ ನಡೆಸಿದ ಎರಡೇ ದಿನಗಳ ಅಂತರದಲ್ಲಿ ಭಾರತೀಯ ಸೈನಿಕರು ಸೇಡು ತೀರಿಸಿಕೊಂಡಿದ್ದಾರೆ. ದಕ್ಷಿಣ ಕಾಶ್ಮೀರದ ಕುಲ್ಗಾಮ್ ರೆಡ್ವಾನಿ ಪೈನ್ ಪ್ರದೇಶದಲ್ಲಿ ನಡೆದ ಎನ್ಕೌಂಟರ್ ಕಾಳಗದಲ್ಲಿ ಭದ್ರತಾ ಪಡೆಗಳು ಮೂವರು ಉಗ್ರರನ್ನ ಹೊಡೆದುರುಳಿಸಿದ್ದಾರೆ. ಭಯೋತ್ಪಾದಕರೊಂದಿಗೆ ನಡೀತಾ ಇರುವ ಎನ್ಕೌಂಟರ್ನಲ್ಲಿ ಭದ್ರತಾ ಪಡೆಗಳು ಪ್ರಮುಖ ಯಶಸ್ಸನ್ನ ಸಾಧಿಸಿದ್ದು, ಲಷ್ಕರ್ ಎ ತೊಯ್ಬಾದ ಉನ್ನತ ಕಮಾಂಡರ್ ಬಸಿತ್ ಅಹಮದ್ ದಾರ್ ಸೇರಿದಂತೆ ಮೂವರು ಉಗ್ರರನ್ನ ಭದ್ರತಾ ಪಡೆಗಳು ಕೊಂದಿವೆ. ಮೂಲಗಳ ಪ್ರಕಾರ ಹತ್ಯೆಗೀಡಾದ ಭಯೋತ್ಪಾದಕರ ಗುರುತು ಇನ್ನೂ ಪತ್ತೆಯಾಗಿಲ್ಲ. ಉಗ್ರರ ಶವಗಳನ್ನ ಪತ್ತೆ ಹಚ್ಚಿ ಗುರುತಿಸಲಾಗುತ್ತದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ದಾರ್ನ ಕುಲ್ಗಾಮ್ನಲ್ಲಿ ನಡೆದ ಈ ಎನ್ಕೌಂಟರ್ನಲ್ಲಿ ಲಷ್ಕರ್ ಕಮಾಂಡರ್ ಬಸಿತ್ ಅಹ್ಮದ್ ಇರುವ ಬಗ್ಗೆ ಬೆಳಿಗ್ಗೆಯೇ ಭದ್ರತಾ ಪಡೆಗಳಿಗೆ ಮಾಹಿತಿ ಬಂದಿತ್ತು ಅಂತ ತಿಳಿದು ಬಂದಿದೆ. ಇನ್ನು ಭದ್ರತಾ ಪಡೆಗಳಿಗೆ ಈ ಮೊದಲೇ ಲಷ್ಕರ್ ಅಡಗುದಾಣ ಇರುವ ಬಗ್ಗೆ ಗುಪ್ತಚರ ಮಾಹಿತಿ ಬಂದಿತ್ತು. ನಂತರ ಜಂಟಿ ಪಡೆಗಳು ಮೊನ್ನೆ ಉಗ್ರರು ಇರುವ ಪ್ರದೇಶವನ್ನ ತಲುಪಿ ಶೋಧ ಕಾರ್ಯಾಚರಣೆಯನ್ನ ಪ್ರಾರಂಭಿಸಿದ್ದಾರೆ. ಈ ವೇಳೆ ಉಗ್ರರು ಗುಂಡಿನ ದಾಳಿ ನಡೆಸಿದ್ದು, ಭದ್ರತಾ ಪಡೆ ಕೂಡ ತಕ್ಕ ಪ್ರತ್ಯುತ್ತರವನ್ನ ನೀಡಿದೆ. ಘಟನೆಗೆ ಸಂಬಂಧಿಸಿದಂತೆ ಕಾಶ್ಮೀರ ವಲಯ ಪೊಲೀಸರು ತನ್ನ ಎಕ್ಸ್ ಹ್ಯಾಂಡಲ್ನಿಂದ ಪೋಸ್ಟ್ ಮಾಡಿದ್ದು, ಕುಲ್ಗಾಮ್ ಜಿಲ್ಲೆಯ ರೆಡ್ವಾನಿ ಪೈನ್ ಪ್ರದೇಶದಲ್ಲಿ ಎನ್ಕೌಂಟರ್ ಪ್ರಾರಂಭವಾಗಿದೆ, ಪೊಲೀಸರು ಮತ್ತು ಭದ್ರತಾ ಪಡೆಗಳು ಕಾರ್ಯಪ್ರವೃತ್ತವಾಗಿವೆ ಅಂತ ಹೇಳಿದ್ದಾರೆ.
Regarding the movement of terrorists in this area. So after that, police forces and security forces, along with army and C R P F, have cordoned that this area. And जब कॉर्डन चल ही रहा था तो उसमें से अंदर से फायर आया। उसके बाद एक ऑपरेशन स्टार्ट हुआ जो कि पूरी रात चला और आज दोपहर तक ये कंक्लूड हुआ। तो इस ऑपरेशन में दो टेररिस्ट मारे गए हैं, तो उनकी बॉडीज रिट्रीव हो गई हैं। अभी सर्च ऑपरेशन थोड़ा सा और कंक्लूड है, कई बार जो डेबरीज या कोई एक्सप्लोजिव होते हैं तो उसके क्लियरेंस के लिए अभी ऑपरेशन चल रहा है।
Have the terrorists been identified who have been neutralized in this operation?
उनकी identification इसमें जो टेररिस्ट है, हमने पूरा ड्यू डिलिजेंस के साथ इनिशियल उसमें we have given them opportunity as per law to uh, to come out and uh, uh, surrender, but however they have not uh, uh, heeded to the uh, uh, caution by police and security forces, and they uh, again and uh, ensured that uh, firing on security forces. So in this operation, two terrorists got uh, neutralized. One is identified as Basit Dar. He belongs to T R F A category, and uh, it is a significant achievement for us. Reason being that he was very much involved into almost more than eighteen cases in Srinagar city also, uh, killing of police personnel and innocent civilians also. And also he was involved in the planning and carrying out attacks and uh, planning of conspiracy to attack upon minorities and police forces and civilians.
ಭಾರತವನ್ನ ಎದುರು ಹಾಕೊಂಡಿದ್ದ Maldives ಸರ್ಕಾರದ ನಿರ್ಧಾರದಿಂದ ಪ್ರವಾಸೋದ್ಯಮಕ್ಕೆ ಭಾರಿ ಹೊಡೆತ ಬಿದ್ದ ಬೆನ್ನಲ್ಲೇ ಅಲ್ಲಿನ ಉನ್ನತ ಮಟ್ಟದ ಸಚಿವರೊಬ್ಬರು ಭಾರತೀಯರ ಬಳಿ ವಿಶೇಷ ಮನವಿಯನ್ನ ಮಾಡಿದ್ದಾರೆ. Maldives ನ ಪ್ರವಾಸೋದ್ಯಮ ಸಚಿವ ಇಬ್ರಾಹಿಂ ಫೈಜಲ್ ಭಾರತೀಯ ಪ್ರವಾಸಿಗರು Maldives ಪ್ರವಾಸೋದ್ಯಮ ಅವಲಂಬಿತ ಆರ್ಥಿಕತೆಯನ್ನ ಬೆಂಬಲಿಸುವಂತೆ ಮನವಿ ಮಾಡಿದ್ದಾರೆ. Maldives ಗೆ ಭೇಟಿ ನೀಡುವ ಭಾರತೀಯ ಪ್ರವಾಸಿಗರ ಸಂಖ್ಯೆ ಕ್ಷೀಣಿಸ್ತಾ ಇರೋದ್ರಿಂದ ದೇಶದ ಆರ್ಥಿಕತೆಗೆ ಕೊಡುಗೆ ನೀಡುವಂತೆ ದ್ವೀಪ ರಾಷ್ಟ್ರದ ಪ್ರವಾಸೋದ್ಯಮ ಸಚಿವರು ಭಾರತೀಯರನ್ನ ಒತ್ತಾಯಿಸಿದ್ದಾರೆ. Maldives ನ Mohammed Muizzu ಸರ್ಕಾರ ಭಾರತದ ಜೊತೆಗೆ ಸಂಬಂಧ ಹದಗೆಡಿಸಿಕೊಂಡು ಪರಿತಪಿಸ್ತಾ ಇರುವಂತಹ ಬೆನ್ನಲ್ಲೇ Maldives ನ ಪ್ರವಾಸೋದ್ಯಮ ಸಚಿವರ ಈ ಹೇಳಿಕೆ ಹೊರಬಿದ್ದಿದೆ. ನಮಗೆ ಪ್ರಾಚೀನ ಇತಿಹಾಸವಿದೆ. ಹೊಸದಾಗಿ ಚುನಾಯಿತವಾದ ನಮ್ಮ ಸರ್ಕಾರ ಕೂಡ ಭಾರತದೊಂದಿಗೆ ಒಟ್ಟಾಗಿ ಕೆಲಸವನ್ನ ಮಾಡಲು ಬಯಸುತ್ತದೆ. ನಾವು ಯಾವಾಗಲೂ ಶಾಂತಿ ಮತ್ತು ಸೌಹಾರ್ದ ವಾತಾವರಣವನ್ನ ಉತ್ತೇಜಿಸ್ತೇವೆ. ನಮ್ಮ ಜನರು ಮತ್ತು ಸರ್ಕಾರವು ಭಾರತೀಯರ ಆಗಮನಕ್ಕೆ ಆತ್ಮೀಯ ಸ್ವಾಗತವನ್ನು ನೀಡುತ್ತದೆ. ಪ್ರವಾಸೋದ್ಯಮ ಸಚಿವನಾಗಿ ದಯವಿಟ್ಟು Maldives ನ ಪ್ರವಾಸೋದ್ಯಮದ ಭಾಗವಾಗಲು ನಾನು ಭಾರತೀಯರಿಗೆ ಹೇಳಲು ಬಯಸ್ತೇನೆ. ನಮ್ಮ ಆರ್ಥಿಕತೆಯು ಪ್ರವಾಸೋದ್ಯಮವನ್ನು ಅವಲಂಬಿಸಿದೆ ಅಂತ ಮಾಲ್ಡೀವಿಯನ್ ಪ್ರವಾಸೋದ್ಯಮ ಸಚಿವ ಇಬ್ರಾಹಿಂ ಫೈಸಲ್ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ಉಭಯ ದೇಶಗಳ ನಡುವಿನ ರಾಜತಾಂತ್ರಿಕ ಬಿಕ್ಕಟ್ಟಿನ ನಡುವೆಯೇ Maldives ವಿದೇಶಾಂಗ ಸಚಿವ ಮೂಸಾ ಜಮೀರ್ ಭಾರತಕ್ಕೆ ಭೇಟಿ ನೀಡಲಿದ್ದಾರೆ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಅಧಿಕೃತ ಹೇಳಿಕೆಯಲ್ಲಿ ತಿಳಿಸಲಾಗಿದೆ. S Jaishankar ಅವರೊಂದಿಗೆ ಪರಸ್ಪರ ಹಿತಾಸಕ್ತಿಯ ದ್ವಿಪಕ್ಷೀಯ ಮತ್ತು ಪ್ರಾದೇಶಿಕ ವಿಷಯಗಳ ಬಗ್ಗೆ ಚರ್ಚಿಸಲು ಸಭೆಯನ್ನು ನಡೆಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.